Hi, hello, ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜಸ್ಪ್ರೀತ್ ಬೂಮ್ರಾಗೆ ಇಂಜುರಿ ಆಗಿತ್ತು. ಇಂಡಿಯಾ ಫ್ಯಾನ್ಸ್ಗಳಂತೂ ಪ್ರತಿದಿನ ದೇವರ ಬಳಿ ಬೂಮ್ರಾ ಇಂಜುರಿಯಿಂದ ರಿಕವರಿಯಾಗಿ ಚಾಂಪಿಯನ್ಸ್ ಟ್ರೋಫಿ ಆಡಲಿ ಅಂತ ಬೇಡ್ಕೊಳ್ತಿದ್ವಿ. ಆದರೆ ಇವಾಗ ಬರ್ತಿರೋ ಅಂಥ ಅಪ್ಡೇಟ್ ಏನಪ್ಪ ಅಂದರೆ, ಬೂಮ್ರಾ ಬೆಡ್ ರೆಸ್ಟ್ ಮಾಡ್ತಿದ್ದಾರೆ, ಚಾಂಪಿಯನ್ಸ್ ಟ್ರೋಫಿನ ಮಿಸ್ ಮಾಡ್ಕೊಳ್ತಾರೆ. ಬೂಮ್ರಾ ಇನ್ನೇನಿದ್ರು ಐಪಿಎಲ್ಗೆ ಕಮ್ಬ್ಯಾಕ್ ಮಾಡಬಹುದು ಅಂತ ಅಪ್ಡೇಟ್ಸ್ಗಳು ಬರ್ತಿದೆ. ಇಂಡಿಯನ್ ಫ್ಯಾನ್ಸ್ಗಳಂತೂ ತಲೆ ಮೇಲೆ ಕೈ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಬೂಮ್ರಾ ಟೀಮ್ ಇಂಡಿಯಾಗೆ ವಿಕೆಟ್ ಟೇಕರ್ ಬಾಲರ್, ಬ್ರಹ್ಮಾಸ್ತ್ರ ಅಂತಲೇ ಹೇಳಬೇಕು ಬೂಮ್ರಾ. ಸೊ ಇವ್ರಿಲ್ದಲೇ ಆ ಬಾಲಿಂಗ್ ಲೈನಪ್ಪು ಯಾವ ರೀತಿ ಇರುತ್ತೋ, ಏನು ಕತೆನೋ ಗೊತ್ತಿಲ್ಲ. ಇದೇ ತಿಂಗಳು 18ನೇ ತಾರೀಕು ಅಥವಾ 19ನೇ ತಾರೀಕು ಇಂಡಿಯಾ ಸ್ಕ್ವಾಡ್ನ ಅನೌನ್ಸ್ ಮಾಡ್ತಾರೆ ಚಾಂಪಿಯನ್ಸ್ ಟ್ರೋಫಿಗೆ. ನೋಡೋಣ ಬೂಮ್ರಾ ಇರ್ತಾರಾ ಇರಲ್ವಾ ಅಂತ. ಇರಲ್ಲ ಅಂತಲೇ ಅಪ್ಡೇಟ್ ಬರ್ತಿದೆ. ನೋಡೋಣ ಮಗ ಏನಾಗುತ್ತೆ ಅಂತ. ಟೀಮ್ ಇಂಡಿಯನ್ ಸೆಲೆಕ್ಷನ್ ಮ್ಯಾನೇಜ್ಮೆಂಟ್ಗಂತೂ ದೊಡ್ಡ ತಲೆನೋವಾಗಿದೆ, ಬೂಮ್ರಾನ ಹಾಕೋಬೇಕು ಹಾಕೋಬಾರ್ದು ಸ್ಕ್ವಾಡ್ಗೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.